ಸಾಕೇನ್ರೆ ಟೈಮು ಇದ್ದಿದ್ದು? ಹಾಂ, ಇದ್ಯಾಕ್ಲೆ ಬರೀ ಕೈಯಾಗ ಬಂದಿದ್ಯಾ?
ಇನ್ನೇನು ತರಬೇಕಾಗಿತ್ತಮ್ಮ?
ಎಲ್ಲ ಬ್ಯಾಗು 15 ಲಕ್ಷ ದುಡ್ಡು ಒಡವೆ ಎತ್ಕೊಂಬತ್ತೀನಿ ಅಂತ ಜಿಂಕೆ ಜಿಂಕೆ ಹೊಡ್ದಂಗೆ ಓಡೋಗಿದ್ದೆ. ಇವಾಗ ಯಾಕೆ ಹಿಂಗೆ ತಿಂದು ಮಂಗನಾಗಿ ಇಕ್ಕೊಂಬಂದಿದ್ಯಾ ಮಕ್ಕ? ಹಾಂ, ಎಲ್ಲ ದುಡ್ಡು ಒಡವೆ?
ದುಡ್ಡು ದುಡ್ಡು ಇಲ್ಲ, ಒಡವೆಗೆ ಒಡವೆನೂ ಇಲ್ಲ, ಯಾವುದೂ ಇಲ್ಲ. ಹ್ಞೂ, ಕೊಡ್ತಾರ ಅವರು? ನೀನು ನೋಡಕ್ಕ ನಿನ್ನ ಕೆಲಸ.
ಅದಕ್ಕೆ ಆ ಶಂಕರ ಹೆಂಗಿದ್ಯಪ್ಪ?
ಹ್ಞೂ, ಚೆನ್ನಾಗಿದ್ದೀನಿ ಅಜ್ಜಿ. ಅಣ್ಣಲ್ಲಿ?
ಒಳಗೆ ಅವ್ನು ನೋಡು. ಯಾಕೆ, ಏನೈತೆ?
ಅಯ್ಯೋ, ಏನಂತ ಹೇಳತ್ತೆ, ಏನಂತ ಹೇಳಿ, ನನ್ನ ಮಗಳನ್ನ ಸಿಮ್ಮದ್ ಬೋನಕ್ ಆಗ್ತಂಗದೆ ಅವಳ ಜೀವನ. ಅಯ್ಯೋ, ಒಳ್ಳೆ ಜಾತೆ ಹೋಗಮ್ಮ, ನನ್ನ ಮಗಳಿಗೆ ನೆಮ್ಮದಿನೇ ಇಲ್ಲ ಅತ್ತೆ, ಏನತ್ತೆ ಮಾಡೋದು?
ಯಾಕೆ, ಏನೈತೆ?
ಅಯ್ಯೋ, ಅವ್ರ ಮಾವನ ಮುದುಕನು ನನ್ನ ಮುಂದೆನೆ ದಾಪಡ ದೂಪಡ ದಾಪಡ ದೂಪಡ ಅಂತ ಬಾರಿಸ್ತಾನೆ. ಅವಳನ್ನ ನನ್ನ ಮುಂದೆನೆ ಹೊಡೆದ್ಬಿಟ್ನು ಅತ್ತೆ, ನಂಗೆ ಕಳ್ಳುಗಳೇ ಕಿತ್ತು ಬಂದ್ವು. ನೆಮ್ಮದಿನೇ ಇಲ್ದಂಗ ಆಗೋದು ಹೋಗತ್ತೆ ನಂಗ.
ಅವ್ರ ಮಾವನವನ?
ಹ್ಞೂ, ಅವನೇ. ನಮ್ಮ ಮಾವನ್ಕಿನ್ನ ವಯಸ್ಸಾಗೋಗತ್ತೆ. ಅದ್ಯಾವುದೋ ಒಂದು ಕಿತ್ತೋಗಿರೋ ನೆಟ್ಟು ಬಂದಿನೋ ನಿಕ್ಕರ್ ಹಾಕೊಂಡು ಅವನೇ ಏನು ಗಳ್ಳ ಹಾಕ್ತಾನೆ ಅಂದ್ರೆ ಮನೆ ಎತ್ತೋಗ್ಬೇಕು, ಹಂಗೆ ಗಳ್ಳ ಹಾಕ್ತಾನೆ. ಅವಳೇನೋ ಬ್ಯಾಗ್ ಕೊಟ್ಲು, ನನ್ನ ಮಗನ್ ಕೊಟ್ಟಿಲ್ಲಮ್ಮ, ಕಿತ್ಕೊಂಬಿಟ್ನು. ಬೇಕಾದಷ್ಟದೇ ಮನೆ ಏನು ಅರಮನೆ ಇದ್ದಂಗದೆ, ನಮ್ಮ ಮನೆಗಳೇನಿಲ್ಲ ಆ ಮನೆ ಮುಂದೆ. ಆದ್ರೆ ಏನು ನೆಮ್ಮದಿನೇ ಇಲ್ಲಕ್ಕ. ಅವಳಿಗೆ ಅಲ್ಲಿರಕ್ಕೆ ಇಷ್ಟನೇ ಇಲ್ಲ. ಬರ್ತೀನಿ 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 ಅಂತ ಅಳ್ತಾಳೆ, ಅವ್ರು ಕಳ್ಸ್ಕೊಡಲ್ಲ. ಏನಕ್ಕ ಮಾಡೋದು?
ಹೌದೇನೆ? ಅಯ್ಯೋ ಪಾಪ.
ಅದೇನೋ ಪೇಟ್ ಸೊಪ್ಪು, ಪೇಟ್ ಸೊಪ್ಪು ಅದೇ, ಆಮೇಲೆ ವಾಟ್ ಸೊಪ್ಪು. ಅದ್ರಾಗ ಇವರು ಒಬ್ರನ್ನೊಬ್ರು ಇಷ್ಟಪಟ್ಟು ಮದುವೆ ಆಗಿರೋದಲ್ಲ. ಇವಳನ್ನ ಫೋನ್ ನೋಡೋಕೆ ಕೂಡ ಬಿಡಲ್ಲ ಅತ್ತೆ, ಇನ್ನು ಬೇರೆಯವ್ರನ್ನ ನೋಡ್ಕೊಂಡು ಹೊರ್ಟೋಗ್ಬಿಡ್ತಾಳೆ ಅಂತ ಅಂದ್ಬಿಟ್ಟು ಅವಳು ಕುಂತ್ರು ತಪ್ಪೆ, ನಿಂತ್ರು ತಪ್ಪೆ. ಹ್ಞೂ, ನನ್ನ ಜೊತೆ ಊರಿಗೆ ಬರ್ತೀನಿ ಅಂತ ಬರ್ತಾ ಇದ್ಲು. ಬಂದವ್ರು ಬಂದಂಗೆ ದಾಬ ದೂಬ್ರು ಅಂತ ಬಾಚೇ ಬಿಟ್ಟ, ಬಿಟ್ಟೆ ಹೋಗ್ಬಿಟ್ಲು ಅತ್ತೆ. ಹೊಟ್ಟೆ ಉರಿತದೆ ಹೋಗತ್ತೆ, ಯಾವ್ದತ್ತೆ ಇದು ನರಕ. ನಾನು ಮಾಡಿದ್ದು ಇದಕ್ಕೆ ನನ್ನ ಮಕ್ಳಿಗೆ ನೋಡತ್ತೆ.
ಏನೋ ರಾಮ್ನು ಹಬ್ಬಕ್ಕೆ ಕರ್ಕೊಂಬರಕ್ಕೆ ಹೋತಾನಂತೆ. ಅವನು ಹೆಂಗನ ಮಾಡಿ ಕರ್ಕೊಂಡು ಬಂದೇ ಬರ್ತಾನೆ, ಆ ನಂಬಿಕೆ ನನಗದೆ. ಕರ್ಕೊಂಬರ್ಲಿ, ಆಮೇಲೆ ನೋಡೋಣ.
ರಾಮ್ನೋದ್ರೆ ಆತದತ್ತೆ ಕೆಲಸ, ಕರ್ಕೊಂಬರ್ಬೋದು, ಏನು ಮಾಡೋದತ್ತೆ, ತಪ್ಪು ಮಾಡ್ಬಿಟ್ಲು. ಇವಾಗ ನೋಡತ್ತೆ ಅವಳ ಪರಿಸ್ಥಿತಿ ಹೆಂಗದೆ ಅಂತ.
ಚೈತನ್ಯಕ್ಕೇನೋ ಚೆನ್ನಾಗಿಲ್ಲಂತೆಲೆ ಸರೋಜಿ.
ಹ್ಞೂ, ಹೇಳಿದ್ಲು ವಿಳಸಿ, ಫೋನ್ ಮಾಡಿ ಹೇಳಿದ್ಲು ಅಮ್ಮ ಚೆನ್ನಾಗಿಲ್ಲಂತೆ ಅಂತ. ಏನು ಮಾಡೋದು ಏನೋ ಹೋಗಮ್ಮ, ಅವಳನ್ನ ನೆನ್ಸ್ಕೊಂಡ್ರೆ ನಂಗೆ ಕಣ್ಣಾಗ ನೀರು ಬರ್ತವೆ.
ಬತ್ತಾವೇನೋ ಬತ್ತಾನೇ ಅವಲ್ಲ ಕಣ್ಣಾಗ ನೀರು.
ಅದೇ ಅದೇ.
ಹಂಗಾರೆ 15 ಲಕ್ಷ ಮೇಲೆ ಬೆಮೆ ಹೋಯ್ತು, ಮಗಳ ಮೇಲೆ ಬೆಮೆ ಉಟ್ಕಂತು.
ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತಲ್ಲ ಅತ್ತೆ, ನನಗೆ ಕಾಸು ಕುಡಿಕಿದ್ವು. ಇವತ್ತು ನೋಡಿದ್ರೆ ಇಂಥ ಪರಿಸ್ಥಿತಿ ಆಗದೆ.
ಸರಿ ನಡೀರಿ ಒಳಕ್ಕ, ಅವ್ನು ರಾಮ್ನ ಕರ್ಕೊಂಬರ್ತಾನೆ, ಆಮೇಲೆ ನೋಡೋಣ ನಡೀರಿ.
ಬಾಲೆ, ನಾನು ಮಾಡಿದ ತಪ್ಪಿಗೆ ಇವತ್ತು ನನ್ನ ಮಕ್ಕಳು ಕಷ್ಟ ಅನ್ಭೋಗಿಸ್ತವ್ರೆ.
ಅವಳಿಗೆ ಬೇರೆ ಚೆನ್ನಾಗಿಲ್ಲ ಅಂತ ಇವಳಿಗೆ ನೋಡಿದ್ರೆ ಈ ಪರಿಸ್ಥಿತಿ. ನನ್ನ ಮಗಳಿಗೋಸ್ಕರ ರಾಜೇಶನ್ನ ಸಾಯಿಸಿದ್ನಿ. ಇವತ್ತು ನನ್ನ ಮಕ್ಕಳಿಗೆ ನೆಮ್ಮದಿ ಇಲ್ಲ. ಮಾಡಿದ್ದು ನಮ್ಮ ಮಾರಾಯ. ಅಯ್ಯೋ, ನಮ್ಮ ಸ್ನೇಹ ನೆನ್ಸ್ಕೊಂಡ್ರೆ ಹೊಟ್ಟೆ ಉರಿತದೆ. ಅಕ್ಕಿರಾತಕ್ಕೆ ನನ್ನ ಮಕ್ಳಿಗೆ ಏನಾದರೂ ಹೆಚ್ಚು ಕಮ್ಮಿ ಮಾಡಿ ಎಲ್ಲ ಬಿಸಾಕ್ಬಿಟ್ರೆ ಏನು ಮಾಡೋದು? ಅದೊಂದು ದಿಗ್ಲು ತುಂಬ್ಕೊಂಬಿಟ್ಟದೆ.
ಓ, ಯಾವಾಗ ಬಂದೆ ಸರೋಜಿ? ಅದಕ್ಕ ಬಂದೋಳು ಬಂದಂಗೆ ಹತ್ಕೊಂಡು ಕೂತ್ಕೊಂಡಿದ್ಯಾ?
ಅಲ್ಲ, ತಂದೆ ಅನ್ಸ್ಕೊಂಡನು ಏನಕ್ಕೆ ಬೇಕು ನೀನು? ಏನಕ್ಕೆ ಬೇಕು ಹೇಳು? ನಿನ್ನಂಥ ತಂದೆ ಇದ್ರೆ ಎಷ್ಟು, ಹಾಳಾಗಿ ಹೋದ್ರೆ ಎಷ್ಟು?
ಯಾಕೆ, ಏನಾಯ್ತು?
ಅವಳಿಗೆ ನೋಡಿದ್ರೆ ಚೆನ್ನಾಗಿಲ್ಲಂತೆ, ಜ್ವರ ಅಂತೆ. ಇವಳು ನೋಡಿದ್ರೆ ಹಿಡ್ಕೊಂಡು ಹೊಡಿತಾರೆ ಬಡಿತಾರೆ. ನನ್ನ ಮಕ್ಳಿಗೆ ಏನಾಗವ್ರೆ ಎತ್ತಾಗವ್ರೆ ಏನನ್ನ ತಿಳ್ಕೊಂತೀಯ ನೀನು? ಹಾಂ,
ಇವಾಗ ಚೈತನ್ಯನ ಕರ್ಕೊಂಬರಕ್ಕೆ ಸಾವಿತ್ರಿನೂ ರಾಮ್ನು ಹೋಗೋರಲ್ಲ, ಕರ್ಕೊಂಬತ್ತಾರಿರು. ಇಲ್ಲೇ ಎಲ್ಲ ಆಸ್ಪತ್ರೆಗೆ ತೋರಿಸಿದ್ರಾಯ್ತು. ಸ್ನೇಹ, ನನಗೇನು ತಿಳಿಯೋದು, ನನಗೇನು ತಿಳಿಯೋದು? ಅವಳು ಇಂಥ ಕೆಲಸ ಮಾಡ್ತಾಳೆ ಅಂತ ತಿಳಿದಿರ್ತಿದ್ರೆ ಆವತ್ತೇ ಕತ್ತಿಸ್ಕಾಗ್ತಾ ಇದ್ನಿ ನಾನು. ನಾನು ಹೇಳದ್ನಾ ಹೋಗಮ್ಮ ಅಂತ? ಹೇಳದ್ನಾ ಹೇಳು? ಏನು ನಮ್ಮ ಅಪ್ಪನ ಮದುವೆ ಮಾಡಲ್ಲ ಅಂತ ಹೇಳಿದ್ನಾ? ಚೈತನ್ಯಕ್ಕೆ ಮಾಡಿದವನು ಇವಳಿಗೆ ಮದುವೆ ಮಾಡಲ್ಲ ಅಂತ ಹೇಳ್ತಾ ಇದ್ನಾ? ಹೋಗು ಅಂತ ಹೇಳಿದ್ನಾ ನಾನು? ಹಾಂ, ಅಲ್ಲ, ಇವಾಗ ಚೈತನ್ಯಕ್ಕೆ ನಾವು ಹೋಗಿ ಅವರೂ ಬಂದು ನಾವು ಮಾತಾಡಿ ಅವರೂ ಮಾತಾಡಿ ಜನ ಎಂಥವ್ರು ಅಂತ ತಿಳ್ಕೊಂಡು ಇವಾಗ ಆಯಮ್ಮನೇ ಚೈತನ್ಯನ ಸೇರ್ತಾ ಇಲ್ಲಂತೆ. ಹ್ಞೂ, ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಗೊತ್ತಿರ್ತಾಳಂತೆ. ಇಷ್ಟೆಲ್ಲ ನೋಡಿ ಮಾಡಿದ್ದೇ ಹಿಂಗಾಗದೆ. ನಾವು ಕಂಡಿಲ್ಲ, ಅವರು ಕಂಡಿಲ್ಲ ನಮ್ಮನ್ನು. ಇವಳು ಯಾರ್ದೋ ಫೋನಾಗಿ ನೋಡ್ಬಿಟ್ಟು ಅವನಿಂದ ಓಡೋಗ್ಬಿಟ್ರೆ ನಾವು ಏನು ಮಾಡೋಣ ಹೇಳು? ನಿನ್ನ ಮಗಳಾಗೆ ತಪ್ಪಿಕೊಂಡು ನೀನ್ಯಾಕೆ ಎಲ್ಲರನ್ನೂ ನಿಷ್ಠುರ ಮಾಡ್ತೀಯ? ಹಾಂ, ನೋಡಿ ಮಾಡಿರೋವೇ ಕಿತ್ತೋತಾವೆ, ಇನ್ನು ಅವನಿಂದೆ ಓಡೋಗಿರೋಳು ಇವಳು. ಇನ್ನೆಷ್ಟು ಮಾತ್ರ ಇರ್ತಾರವರು ನೋಡು.
ಏನೋ ಆಗಿದ್ದಾಗೋಯ್ತು ಅನ್ನೋತ್ತಾನೆ. ಏನು ನನ್ನ ಎದುರುಗಡೆನೆ ಹೊಡಿತಾರ ಅವಳ? ನನ್ನ ಎದುರುಗಡೆನೆ ಮೂರೇಟ್ ಹಾಕ್ಬಿಟ್ಟು ನಾ ತಾತ್ನು. ನಂಗೆ ಮನ್ಸು ಚುರುಕ್ ಅನ್ಸ್ಬಿಡ್ತು. ನೋಡಪ್ಪ ನನ್ನ ಕಂದನ್ನ ನನ್ನ ಎದುರುಗಡೆನೆ ಹೊಡೆದ್ಬಿಟ್ರಲ್ಲ ಅಂತ ಎತ್ತುಕೊಳ್ಳಕ್ಕೆ ಎಷ್ಟು ನೋವಾಗ್ತದೆ ಅನ್ನೋದು ಜ್ಞಾನ ಬೇಡ ಮುದ್ಕನ್ಕ. ಹಾಂ,
ಏನಾರ ಮಾಡಿ ಕರ್ಸ್ಕೊಳ್ಳೋಣ ಇರು, ಕಳ್ಸೋದು ಬೇಡ. ಎಲ್ಲ ಮಕ್ಕಳಲ್ಲಿ ಒಂದೆರಡು ದಿವಸ ಮತ್ತಂಗೆ ಇದ್ಬಿಟ್ಟು ಆಮೇಲೆ ಯಾವ್ದಾರ ಒಂದು ಒಳ್ಳೆ ಗಂಡು ನೋಡಿ ಮದುವೆ ಮಾಡಿದ್ರೆ ಆಯಿತು.
ಇನ್ನು ಶೋಭನ ಮಾಡ್ಕೊಟ್ಟಿಲ್ಲಂತೆ. ಅದಕ್ಕೆ ಕೇಳ್ತಾನೆ, ನನ್ನ ಮಗನು ಎಷ್ಟು ತೂಕ ಅವನು ಅಷ್ಟು ತೂಕ ಬಂಗಾರ ಕೊಟ್ರಿ ನೀವು, ಆಮೇಲೆ ಶೋಭನ ಮಾಡ್ಕೊಡ್ತೀನಿ ಅಂತ ಹೇಳ್ತಾನೆ ಆ ಮುದುಕನು.
ಹ್ಞೂ, ಎಲ್ಲನ ಹೋಗೋಣ ಬಂಗಾರಕ್ಕ. ಅಯ್ಯ, ನೀನು ನೋಡಿ, ನೀನು ರಾಮನ್ ಕಳಿಸ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ಮನೆಗೆ ಈ ಕಡೆ ತಕ.
74 kg ಅವನಂತೆ ಅವನು. ಹೌದಕ್ಕ ಒಂದು ಕಡೆ ಅವನ್ನ ಕೂರ್ಸೋದಂತೆ, ಇನ್ನೊಂದು ಕಡೆ ಬಂಗಾರ ಹಾಕೋದಂತೆ. ಹ್ಞೂ, ಅದು ಕೊಡ್ಬೇಕಂತೆ ವರದಕ್ಷಿಣೆ. ನೋಡ್ದ ಎಂತನಯ್ಯ?
ಬಿಡು, ಅವ್ರು ಹೇಳಿದ್ರೆ ಹೇಳ್ಕೊಂಡ್ಲೆ ನಡಿ ಒಳಕ್ಕೆ. ರಾಮನ್ ಬರಲಿ, ಕಳ್ಸೋಣ, ಕರ್ಕೊಂಬತ್ತಾನ ಅವನ, ಏನೋ ಒಂದು ಮಾಡಿ. ನೀನು ನಡಿ ಒಳಕ್ಕೆ.
74 kg ಬಂಗಾರ. ಹ್ಞೂ, ನಮ್ಮ ಮಾವನ ಹತ್ರ ಇನ್ನೂ ಜಾಸ್ತಿನೇ ಅದೇ ಕೊಡ್ಬೇಕಲ್ಲ ನಮ್ಮ ಮಾವನ. ಎಲ್ಲ ಅವಳಿಗೆ ಕೊಟ್ಬಿಟ್ಟೆ ನೀರೋರ್ಕೆ ಮುನ್ನ. ಎಂತ ಕೆಲಸ ಮಾಡ್ಕೊಂಡೆ ಸ್ನೇಹಿ, ನೆಮ್ಮದಿ ಇಲ್ದಿದ್ದಂಗೆ ಆಗೋಯ್ತಲ್ಲ ನಿಂಕ. ಅಯ್ಯೋ ಏನು ಹೋಗಮ್ಮ, ನೀವೇನೋ ಆರಾಮಾಗಿತ್ತೀರಿ, ನಮ್ಗಿಲ್ಲಿ ನೆಮ್ಮದಿ ಇರ್ಲಿಲ್ಲ. ಎಂತ ಕೆಲಸ ಮಾಡಿದ್ನು ರಾಕೇಶ್ನ ಸಾಯಿಸೋದಕ್ಕೇನೋ ಇವತ್ತು ನಮ್ಗಿಂತ ಕಷ್ಟ ಬಂದಿರೋದು. ಇನ್ನು ಏನೇನು ಪರಿಸ್ಥಿತಿ ಬರ್ತದೋ ನಾನು ಕಾಣೆ.
ಆವಾಗ ಬಂದ್ಬಿಟ್ರು ಇವರು. ಹಾಂ, ಬರಲಿ ಬರಲಿ. ಅತ್ತೆ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀನಿ ಪಾಪ. ಚೆನ್ನಾಗಿದ್ದೀರೇನಮ್ಮ? ಹ್ಞೂ ಚೆನ್ನಾಗಿದ್ದೀರಮ್ಮ, ನೀವೆಲ್ಲ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀರಿ. ಎಲ್ಲಿ ಚೈತನ್ಯ? ಮಲ್ಕೊಂಡೆ ಅವಳಮ್ಮ, ಏನೋ ಚೆನ್ನಾಗಿಲ್ಲ ಅಂತನೂ ಅದಕ್ಕೆ ಮಲ್ಕೊಂಡೆ ಅವಳೆ. ಮೇಲಿಲ್ಲ? ಹಾಂ ಮೇಲೆ ಮೇಲೆ ಕೂತ್ಕೊಡ್ರಿ ಕೂತ್ಕೊಡ್ರಿ. ಚೈತನ್ಯ ಚೈತನ್ಯ, ಜ್ವರ ಬಂದ್ಬಿಟ್ಟದಮ್ಮ, ಜ್ವರ. ಐಸ್ ಕ್ರೀಮ್ ಗೀಸ್ ಕ್ರೀಮ್ ಮಾಡ್ಕೊಂಡು ತಿಂದ್ಲೋ ಏನೋ, ಹಾಂ ಅದಕ್ಕೆ ಜ್ವರ ಬಂದ್ಬಿಟ್ಟದೆ. ಅವಳಿಗೆ ಸಾಮಾನ್ಯವಾಗಿ ಜ್ವರ ಏನು ಬರಲ್ಲ, ಐಸ್ ಕ್ರೀಮ್ ತಿಂದರು ಏನೂ ಬರಲ್ಲ. ಅಯ್ಯೋ ಆವಕ್ಕ ಇವಕ್ಕ ಒಂದೇನೇನಮ್ಮ ಮದುವೆ ಆಗದೆ? ಹಾಂ, ಆವಾಗ ಬಿಸಿ ರಕ್ತ, ಆವಕ್ಕ ಇವಕ್ಕ ಒಂದೇನಾ? ಏನೋ ಹೆಚ್ಚು ಕಮ್ಮಿ ಆಗದೆ. ನಂಗೆ ಹುಷಾರಿಲ್ಲಮ್ಮ, ನಿಂತ್ಕೊಂಡಿದ್ರೆ ಕಾಲು ನೋವು, ಕೂತ್ಕೊಂಡ್ರೆ ಸೊಂಟ ನೋವು, ಹ್ಞೂ ಬಗ್ಗಿದ್ರೆ ಬೆನ್ನು ನೋವು, ಕತ್ತು ನೋವು, ಕಣ್ಣು ಮುಕ್ಕು ಬಾಯಿ ಎಲ್ಲ ನೋವಮ್ಮ. ಆ ಕಡೆ ಕೈ ಕಡೆ ತಿರ್ಗಕ್ಕೆ ಆಗಲ್ಲ ನಂಕ. ಒಂದು ವಾರ ಆಸ್ಪತ್ರೆನಾಗೋದು ಅಡ್ಮಿಟ್ ಆಗ್ಬಾರ್ದ ನೀವು? ಅಯ್ಯೋ ನನ್ನ ಮಗನ ಅದೇ ಹೇಳ್ತಾವನಪ್ಪ, ಅಡ್ಮಿಟ್ ಆಗಮ್ಮ ಆಗಮ್ಮ ಅಂತ. ಹ್ಞೂ ಇವಾಗೇನು ನಿಮ್ಗೆ ಯಾರು ಹೇಳಿದ್ದು ಚೆನ್ನಾಗಿಲ್ಲ ಅಂತ? ಹರ್ಷ ಅವ್ರಿಗೆ ಫೋನ್ ಮಾಡಿದ್ರಿ, ಅವರೇ ಹೇಳಿದ್ರು. ಹೌದಾ? ಹ್ಞೂ ಸರಪ್ಪ, ನೋಡ್ಕೊಂಡು ಹೋಗ್ರಿ. ಇಲ್ಲ ಇಲ್ಲ, ಹಬ್ಬಕ್ಕೂ ಹೆಂಗೂ ಬರಬೇಕಲ್ಲ, ಅವಳಿಗೆ ಹುಷಾರಿಲ್ಲ, ಮದುವೆ ಆಗಿ ಬಂದಾಗಿಂದನೂ ಬಂದೇ ಇಲ್ಲ ಅವಳು ಒಂದ್ಕಿತನು ನಮ್ಮ ಮನೆಗೆ, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ಬಂದ್ರಿ. ಹಬ್ಬ ಇರೋದಿನ 20ನೇ ತಾರೀಕಮ್ಮ, ಏನು ಊರಿಗೆ ಮುಂಚೆನೇ ಕರ್ಕೊಂಡು ಹೋಗ್ತೀರಾ? ಅವ್ನು ಬೆಳಗ್ಗೆ ಹೋಗೋ ಪಟ್ಟಿಗೆ ಟಿಫನ್ ಮಾಡಬೇಕು, ಮನೆಗೆ ಎಷ್ಟೊಂದು ಕೆಲಸ ಇರ್ತದೆ, ಯಾರಮ್ಮ ಮಾಡ್ತಾರೆ? ನನಗೆ ಆಗಲ್ಲಮ್ಮ. ಹ್ಞೂ ಕಣ್ಣುಗಳು ನೋವು, ಮುಕ್ಕು ನೋವು, ಕಿವಿ ನೋವು, ತಲೆನೋವು, ನಿಂತ್ಕೊಂಡ್ರೆ ಕಾಲು ನೋವು, ಬಗ್ಗಿದ್ರೆ ಬೆನ್ನು ನೋವು, ಕೂತ್ರೆ ಸೊಂಟ ನೋವು, ಇಷ್ಟು ಅದೇ. ಹ್ಞೂ ಇಲ್ಲ ಕರ್ಕೊಂಡು ಹೋಗ್ತೀರಮ್ಮ. ಹರ್ಷನು ಕೇಳಿದ್ರೆ ಸರಿ ಕರ್ಕೊಂಡೋಗ್ರಿ ಅತ್ತೆ ಅಂತ ಹೇಳೋದು, ಅದಕ್ಕೆ ಕರ್ಕೊಂಡು ಹೋಗ್ತೀರಿ. ಹೌದೇನು? ಫೋನ್ ಮಾಡಿದ್ರೇನು? ಹ್ಞೂ ಫೋನ್ ಮಾಡಿದ್ರಿ. ಏನು ಇವಳು ಇಷ್ಟು ಮಾತಾಡ್ತಾ ಇದ್ರು ಈಚೆಗೆ ಬರ್ತಾ ಇಲ್ಲ? ಹ್ಞೂ ಹಂಗೇನಮ್ಮ ನಿನ್ನ ಮಗಳು ಈಚೆಗೆ ಬರಲ್ಲ, ಯಾರೆಲ್ಲನ ಮಾತಾಡ್ಕೊಂಡ್ಲೆ ಬಿಡು ಅಂತಂದ್ಬಿಟ್ಟು ಸುಮ್ಮನೆ ಇರ್ತಾಳೆ. ಹ್ಞೂ ಇಲ್ಲ ಇಲ್ಲ, ನಮ್ಮ ಚೈತನ್ಯ ಹಂಗೆಲ್ಲ ಇಲ್ಲ. ಹ್ಞೂ ಸ್ನೇಹ ಮಾತಾಡ್ರಿ. ಹ್ಞೂ ನೋಡಮ್ಮ, ಹುಡುಗಿ ಏನೋ ಫೇಸ್ಬುಕ್ಕು ವಾಟ್ಸಪ್ಪಾಗ ನನ್ನ ತಂಗಿ ಮೈದನ ಮದುವೆ ಮಾಡ್ಕೊಂಬಿಟ್ಟವಳಂತೆ ಚೈತನ್ಯ ತಂಗಿ. ಅಯ್ಯೋ ಅವರು ದಂಡಿಗಿರೋರೆ ಹೇಳಮ್ಮ, ಚೆನ್ನಾಗಿರೋರೆ. ಹ್ಞೂ ಅವಳನ್ನು ಹಬ್ಬಕ್ಕೆ ಕರ್ಕೊಂಬರ್ಬೇಕು. ಹಿಂಗೆ ಓಡೋಗಿರೋನೆಲ್ಲ ನಾವು ಹತ್ರಕನ ಸೇರ್ಸ್ಕೊಂಡಲ್ಲಮ್ಮ ಸಾವಿತ್ರಮ್ಮ, ಸೇರ್ಸ್ಕೊಳೋದೇ ಇಲ್ಲ ನಾವು. ನಮ್ಮ ಮಾತಿಗೆ ಬೆಲೆ ಕೊಡ್ತೀರ ಹೋದ್ಮೇಲೆ ಇನ್ನೇನು ಅವ್ರ ಹತ್ರ ನಮ್ಮ ಕೆಲಸ? ಹಾಂ ಏನು ಮಾಡ್ತೀರಮ್ಮ, ನಮ್ಮನೆ ಮಗುವಲ್ಲ, ನಾವು ಅವಳನ್ನ ಬಿಟ್ಕೊಡೋಕ್ಕಾಗಲ್ಲ. ಅಮ್ಮ ಚೈತನ್ಯನ ನೋಡೋಗಮ್ಮ. ಹ್ಞೂ ನೋಡ್ತೀನಿರಪ್ಪ. ಬತ್ತಾಳೆ ಬತ್ತಾಳೆ ಕೂತ್ಕಮ್ಮ. ಇಲ್ಲ ನೋಡ್ತೀನಿರಮ್ಮ, ಏನೋ ಇಷ್ಟೊತ್ತಾಗಿ ಈಚೆಗೆ ಬರಲಿಲ್ಲ. ಹ್ಞೂ ಸರಿ ನೋಡೋಗಮ್ಮ.
ಮುಂದುವರಿಯುವುದು.